Guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಳ್ಳೆ ಬಂದಿದ್ವಿ ನಮ್ಮ ಮಂಗಳಗಿರಕ್ಕೆ ಅಂತ. ಸೊ ಇವಾಗ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಬನ್ನಿ.
ಇವತ್ತು ಹೊಳೆನರಸೀಪುರಕ್ಕೆ ಬಂದಿದ್ದೀವಿ ನಮ್ಮ ಅತ್ತಿಗೆ ಮಗಳಿಗೆ ಅಡುಗೆ ಮಾಡಿಕಕ್ಕೆ ಅಂತ. ಅವರು ಕನ್ಸೀವ್ ಇದ್ದರು. ಸೊ ಅದಕ್ಕೆ ನಮ್ಮ ಕಡೆ ಅಡುಗೆ ಮಾಡಿಕ ಶಾಸ್ತ್ರ ಅಂತ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಮೈದವರು ಮತ್ತು ನಮ್ಮ ಮೈದವ್ರ ಮಿಸಸ್ಸು ಮತ್ತು ನಮ್ಮ ಭಾವ, ಭಾವನ ಹೆಂಡ್ತಿ ಎಲ್ಲರೂ ಹೋಗಿದ್ವಿ ಅಡುಗೆ ಮಾಡಿಕ್ಕೆ ಬರೋಣ ಅಂತ. ನೋಡಿ, ಇದು ನಾಯಿ ಆರ್ಯನ್ ಅಂತ ಎಷ್ಟು ದೊಡ್ಡಕ್ಕಿದೆ ಅಂದರೆ ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಹಾಗೆ ಅವ್ರಿಗೇನೆ ಅಡುಗೆ ಮಾಡೋಕೆ ಬಿಟ್ಟಿದ್ದೀವಿ, ಅವ್ರ ಟೇಸ್ಟಿಗೆ ಅವ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಮಸಾಲೆ ಎಲ್ಲ ರೂಪಿಸ್ಕೊಡ್ದವ್ರು ಏನು ಹೇಳ್ತಾರೆ ಅದನ್ನು ಮಾಡಿಕೊಟ್ವಿ. ಈಗ ಅವರೇ ಅಡುಗೆನ ಪ್ರಿಪೇರ್ ಮಾಡ್ತಿದ್ದಾರೆ. ಅಂದರೆ ನಾವು ಜಾಸ್ತಿ ಸ್ವಲ್ಪ ಖಾರ ಎಲ್ಲ ಸ್ಪೈಸಿಯಾಗಿ ತಿಂತೀವಿ, ಅವರು ಸ್ಪೈಸಿ ಕಮ್ಮಿ ತಿಂತಾರೆ. ಸೊ ಅವರು ಟೇಸ್ಟಿಗೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೊ ನಮ್ಮ ಸೊಸೆ ಮುದ್ದು ಅವರು ಮಾಡ್ತಿದ್ದಾರೆ. ನಮ್ಮ ಅತ್ತಿಗೆಮ್ಮ ನೋಡಿ ವೀಡಿಯೋಗೆ ಬರೋಕ್ಕೆ ನಾಚಿಕೊಂಡು ಹೋದರು. ಇವಳು ನನ್ನ ಪುಟ್ಟ ಮಗಳು, ಹಾಗೆ ನನ್ನ ಮೈದನ ಮಗಳು ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂತ ವೀಡಿಯೋದಲ್ಲೇ ತೋರಿಸ್ತೀನಿ ಬನ್ನಿ.
ಹಾಯ್ ಹಾಯ್ ಏನೋ ಎಲ್ಲರೂ ಹೇಗಿದ್ದೀರಾ?
ಏ ಸರಿಯಾಗಿ ಹೇಳ್ಬೇಕು.
ಸರಿಯಾಗಿ ಹೇಳ್ಬೇಕು ಮಗಳು ನೀನು ವೀಡಿಯೋಸ್ಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಿಂತ್ಕ ಮಾತಾಡ್ಬೇಕು.
ಟಿಫನ್ ಆಯ್ತಾ ಎಲ್?
ಟಿಫನ್ ಆಯ್ತಾ? ನೀನೇ ವಿಡಿಯೋ ಮಾಡ್ಕೊತಿರೋದು ಫ್ರೆಂಡ್ ಅಷ್ಟೇನಾ? ಹೋಗು.
ಹಾಯ್ ಫ್ರೆಂಡ್ಸ್ ಅಂತಾನು.
ಹಾಯ್ ಫ್ರೆಂಡ್ಸ್ ಏನವ?
ಎಲ್ರು ಹೇಗಿದ್ದೀರಾ? ಎಲ್ರು ಹೇಳಿ. ಅಲ್ಲಿ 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 ಕ್ಯಾಮ್ರಾ ನೋಡ್ಕೊಂಡು ಎಲ್ರು ಹೇಗಿದ್ದೀರಾ?
ಅಲ್ಲಿ ಮಾತಾಡು.
ಟಿಫನ್ ಆಯ್ತಾ ಎಲ್ರದು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಡು ಡ್ರೆಸ್ ಬಿಡವ ನೀನು. ಶರತ್ ಕನ್ನಡ ಗಾನವಿ ಗಾನವಿ ಥರ. ಭಾಗವಹಿಸುವ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದಾರೆ.
ಬರವಾ ಒಂದು ಮೊಬೈಲ್ ನೋಡಂಬಲ್ಲ.
ರೆಸಿಪಿನೇ ಶೇರ್ ಮಾಡ್ಕೋತಿಲ್ಲ.
ರೆಸಿಪಿ ಸ್ಟಾರ್ಟಿಂಗ್ ಇಂದ ಶೇರ್ ಮಾಡ್ಬೇಕಿತ್ತು.
ಹೌದಾ? ಬಿಡು, ಇವಾಗ ಸುಮ್ಮನೆ ಲಾಗ್ ಮಾಡೋಣ.
ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನು ಹಾಕಿ ಪೇಸ್ಟ್ ಮಾಡಿ ಇವಾಗ ಒಗ್ಗರಣೆಗೆ ಒಂದು ಪಾತ್ರೆ ಒಲೆ ಮೇಲೆ ಇಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪೆಲ್ಲ ಒಗ್ಗರಣೆ ಹಾಕಿ ಇವಾಗ ಚಿಲ್ಲಿ ಪೌಡರ್ ಹಾಗೆ ಧನಿಯಾ ಪೌಡರ್, ಉಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ ಇವಾಗ ನೀರು ಹಾಕಿ ಕುದಿಯೋಕೆ ಇಡ್ತೀವಿ. ಈಗ ಒಂದು 10 ನಿಮಿಷ ಬೇಯಿಸಿದ್ರೆ ರೆಡಿ ಆಯಿತು. ಸ್ವಲ್ಪ ಗರಂ ಮಸಾಲ.
ಇನ್ನೊಂಚೂರು ಖಾರ ಕೊಡ್ತೀನಿ.
ನಮ್ಮ ಸೊಸೆ ಮುದ್ದವರು ಗ್ರೇವಿ ಮಾಡ್ತಿದ್ದಾರೆ.
ನೋಡ್ತೀನಿ ಈಗಲೂ
ಎಂಥದ್ದು ನೋಡಲ್ಲ.
ಇವರು ನಮ್ಮ ಸೊಸೆ ಮುದ್ದು, ಇವ್ರ ಮುಖ ಮುಚ್ಕೋತಾವ್ರೆ.
ಈ ಕಡೆ ನನ್ನ ಎರಡನೇ ಮಗಳು ಹಾಗೆ ಮೂರನೇ ಮಗಳು ನಮ್ಮ ಮನೆಯವರೆಲ್ಲ ಕೂತ್ಕೊಂಡು ಇವಾಗ TV ನೋಡ್ತಿದ್ದಾರೆ. ನನ್ನ ಎರಡನೇ ಮಗಳು ಹಾಗೆ ನನ್ನ ಮೂರನೇ ಮಗಳು ಮೊಬೈಲ್ ನೋಡ್ತಿದ್ದಾಳೆ.
ಇಲ್ಲ ಇಲ್ಲಿ ನಮ್ಮ ಅಯ್ಯ ಓಡಾಯ್ತಾರ ಈಗ.
ಏ ಇದು
ಅದು ಕಟ್ ಮಾಡಾಕು. ಚಿಕನ್ ಕಬಾಬ್ ಕಲಿಸ್ತಿದ್ದಾರೆ ಗಾಯ್ಸ್.
ಇನ್ನು ಚಿಕನ್ಗೆಲ್ಲ ರೆಡಿ, ಕಬಾಬ್ಗೆಲ್ಲ ರೆಡಿ ಮಾಡ್ಕೋತಿದ್ರು. ಇನ್ನು ಹೊರಗಡೆ ಬಂದು ಏನು ಮಾಡ್ತಿದ್ದಾರೆ ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹಾಗೆ ಮಟನ್ ತೊಳ್ಕೊಡ್ತಿದ್ರು. ಚಿಕನೆಲ್ಲ ರೆಡಿಯಾಗಿತ್ತು. ಇನ್ನು ಮಟನ್ ಒಂದು ಬ್ಯಾಲೆನ್ಸ್ ಇತ್ತು, ಅದಕ್ಕೆ ಮಟನ್ ಸಾಂಬಾರು ಆರ್ಡ್ರ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಮಟನ್ ತೊಳ್ಕೊಡ್ತಿದ್ದಾರೆ. ಈ ಕಡೆ ನೋಡಿ ನನ್ನ ಮಗಳು ಹಾಗೆ ಫೋನ್ ನೋಡ್ತಾ ನಿಂತಿದ್ಲು. ನಾ ಈ ಕಡೆಗೆ ಬರೋ ಹೊತ್ತಿಗೆ ಅವಳು ಕೂಡ ಈ ಕಡೆಗೆ ಹೊರ್ಟ್ ಬಂದಳು. ಹಾಗೆ ನೋಡಿ ಗಾರ್ಡನ್ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ. ಹಾಗೆ ಅಲ್ಲೊಂದು ಗಾಡಿ, ಎತ್ತಿನ ಗಾಡಿ ಕೂಡ ಹೋಗ್ತಿತ್ತು, ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇವಾಗೆಲ್ಲ ಎತ್ತಿನ ಗಾಡಿಗಳು ರೇರು. ಸೊ ಅದಕ್ಕೆ ಇರಲಿ ಅಂತ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ನನ್ನ ಮಗಳು ಫೋನ್ಗೆ ಮುತ್ತಿಕ್ತಿದ್ದಾಳೆ. ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡಿ. ಇದೊಂಥರ ಫ್ಯಾಮಿಲಿ ಲಾಗ್ ಆಗಿರುತ್ತೆ. ಯಾವಾಗಲೂ ನೀವು ನಮ್ಮ ಮನೆ ಲಾಗ್ನೇ ನೋಡಿ ನೋಡಿ ತುಂಬ ಬೇಜಾರಾಗುತ್ತೆ ಅಂತ ಈ ರೀತಿ ಹೊರಗಡೆ ಹೋದಾಗ ಲಾಗ್ ಮಾಡಿದ್ದೀನಿ. ಪ್ಲೀಸ್ ಕೊನೆವರೆಗೂ ನೋಡಿ.
ಅಲ್ಲೇ ಸಿಕ್ಕಿದ್ದು ಒಂದು ಪಾತ್ರೆ ಒಲೆ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಏನೇನು ಪೇಸ್ಟು,
ಎಣ್ಣೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಾಂಬಾರ್ ಸೊಪ್ಪು, ಚಕ್ಕೆ ಲವಂಗ ಪುಡಿ ನಾವು ಹಾಕೋದು ನಾರ್ಮಲ್. ಮಾಮೂಲು ತೇಟ ಕೇಳಿ.
ಅರಿಶಿನ ಪುಡಿ ಹಾಕ್ತಾ ಇದ್ದಾರೆ.
ಸಿಮ್ಮಲ್ಲೇ ಸೀತಾ ಇರಲಿ.
ಹಾಂ,
ಇರಿ ಇರಿ, ನೀರೈತೆ, ಅದು ಫುಲ್ ಡ್ರೈ ಆಗ್ಬಿಟ್ಟೈತೆ. ಫ್ಯಾಟ್ ಐತಾ ಇಲ್ವಾ?
ಇವತ್ತು ಫುಲ್ ಫ್ಯಾಮಿಲಿ ಲಾಗ್ ಆಗಿರುತ್ತೆ.
ಫುಲ್ ಅಲ್ಲ, ಅದೇ ಫ್ಯಾಟ್ ಐತಾ ಇಲ್ವಾ ಮಾಮ? ನಾನು ಎಣ್ಣೆ ಒತ್ತಿ ಹಾಕಿದ್ದೀನಿ.
ಫ್ಯಾಟ್ ಐತೆ. ಹ್ಞೂ, ಎಣ್ಣೆ ಹೊಸಿ ಹಾಕಿ ನಾನೇ ಹೇಳಕ್ಕಿದ್ದೆ, ಅಷ್ಟೊತ್ತಿಗೆ ನೀನು ಹಾಕಿ ಹೋಗಿದ್ದೆ.
ಸ್ವಲ್ಪನೇ ಹಾಕಿರೋದಲ್ಲ,
ಹ್ಞೂ, ಸ್ವಲ್ಪನೇ ಸಾಕು, ಅದೇ ಸುಮಾರು ಫ್ಯಾಟ್ ಐತೆ. ಹೆಚ್ಚು ಒಂದು ಅರ್ಧ ಕೆಜಿ ಫ್ಯಾಟೇ ಬರ್ತದೆ. ಹ್ಞೂ.
ಹಿಂಡಾಯ್ತಾ ನೀಟಾಗಿ?
ಮಾಮ ಇಲ್ಲ, ಮಾಮನೇ ಹಾಕಿರೋದು ಅದಕ್ಕೆ.
ಒಬ್ಬರೇ ಅವರ ಫುಲ್ ಫ್ಯಾಮಿಲಿ.
ಫ್ಯಾಮಿಲಿ ಇರ್ತಾರ, ಅವ್ರು ಒಬ್ಬರೇ ಇರ್ತಾರ, ಚಾನ್ಸ್ ಇಲ್ಲ ಅವ್ರು ಒಬ್ಬರೇ ಇರೋಕ್ಕೆ. ಅವ್ರು ತೊಂದರೆ ಇಲ್ಲ.
ಬ್ಯಾಗ್ಗಳು ಸೇಲಿಗೆ ಇಟ್ಟಿದ್ದಾರಂತೆ ಗೈಸ್ ನೋಡಿ. ಪವನ್ ಬಂದ. ಪವನ್ ನೀನು ಲಾಗ್ ಮಾಡವ, ತೋರ್ಸ್ಲಾ ನಿನ್ನುವೆ?
ತೋರ್ಸಿರಾ?
ತೋರ್ಸ.
ಆಯ್ತು. ಮತ್ತೆ ಚಾನಲ್ಲ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಮತ್ತೇನಾ?
ನಮ್ಮ ಅತ್ತೆ,
ನಾವು ಅತ್ತೆ ಚಾನಲ್ ಅದು.
ನಮ್ಮ ಅತ್ತೆ.
ಹಾಗೆ ಸ್ವಲ್ಪ ಟೆರೆಸ್ ಮ್ಯಾಗ ಬಂದೆ. ಇಲ್ಲಿ ಸ್ವಲ್ಪ ಬೇಬಿ ಶವರ್ಗೆಲ್ಲ ರೆಡಿ ಮಾಡ್ತಿದ್ರು. ಹಾಗೆ ಸ್ವಲ್ಪ ಇಲ್ಲಿ ವ್ಯೂ ಎಲ್ಲ ಚೆನ್ನಾಗಿದೆ, ಗ್ರೀನರಿ ಆಗಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಅವ್ರ ಮನೆ ಸುತ್ತಮುತ್ತ ಹೇಗಿದೆ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೋಡಿ ಯಾವ ರೀತಿ ಗ್ರೀನರಿ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಒಳಗಡೆ ರೂಮಲ್ಲಿ ಬೇಬಿ ಶವರ್ಗೆ ಅಂತ ರೆಡಿ ಮಾಡ್ತಿದ್ರು. ಅದು ಯಾವ ರೀತಿ ಬರುತ್ತೆ ಅಂತ ಎಲ್ಲ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಇವತ್ತು ಫುಲ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಸಂಡೇ ಯಾವ ರೀತಿ ಟೈಮ್ ಹೋಯಿತು ಅಂತ. Thank you ಮಕ್ಕಳ, ನಮಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕಾಗಿ. ಹಾಗೆ ಅವರೆಲ್ಲ ಡೆಕೋರೇಷನ್ ಮಾಡ್ತಿದ್ರು. ಡೆಕೋರೇಷನ್ ಮಾಡಿದ ಮೇಲೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ ನೋಡಿ, ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಬೇಬಿ ಶವರ್ ಕೂಡ ಮಾಡಿ ಊಟ ಎಲ್ಲ ಮುಗಿಸಿ ಹಾಗೆ ಊರ ಕಡೆಗೆ ಹೊರಡೋಣ ಅಂತ ಹೊಳೆ ನರಸೀಪುರ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಬಸ್ ಹತ್ತಿ ಹೋಗೋಣ ಅಂತ. ಎಷ್ಟೇ ಕಾಯ್ದರೂ ಬಸ್ ಇರಲಿಲ್ಲ. ಸೊ 6:45ಕ್ಕೆ ಬಸ್ ಬರುತ್ತೆ ಅಂದರೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ನೋಡಿ ಯಾವ ರೀತಿ ಇದೆ ಅಂತ ಹೊಳೆ ನರಸೀಪುರ ಬಸ್ ಸ್ಟ್ಯಾಂಡು. ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ subscribe. Thank you for watching. Bye bye, take care.